ಅಂತ ರಿದಾ ಬೋಟಿಕ್. ನಮ್ಮದು ರಿದಾ ಬೋಟಿಕ್ ಬಂದು ಯಲಹಂಕ ನ್ಯೂ ಟೌನಲ್ಲಿದೆ. ನಮ್ಮಲ್ಲಿ ಸ್ಟಿಚಿಂಗು, ಸ್ಯಾರೀಸು ಮತ್ತು ಆರಿ ವರ್ಕ್ ಎಲ್ಲ ನಡೆಯುತ್ತೆ. ಸ್ಯಾರೀಸ್ ಬಂದು ನಿಮಗೆ semi silk, pure silk, pure Kanjeevaram, semi Mysuru silk, crepe ಎಲ್ಲ ಥರದ್ದು ಸಿಗುತ್ತೆ. ಜೊತೆಲಿ ಡ್ರೆಸ್ ಮೆಟೀರಿಯಲ್ಸ್ ಕೂಡ ಸಿಗುತ್ತೆ. ಇದ್ರ ಜೊತೆಲಿ ನಿಮಗೆ ಸ್ಟಿಚಿಂಗ್ ಅವಶ್ಯಕತೆ ಇರೋರಾದರೆ ನಿಮಗೆ ಎಲ್ಲ ಥರದ್ದು ಲೇಡೀಸ್ ವೇರು ಮತ್ತು ಕಿಡ್ಸ್ ವೇರ್ ನಮ್ಮಲ್ಲಿ ಮಾಡ್ಕೊಡ್ತೀವಿ. ಆರಿ ವರ್ಕ್ ಕೂಡ ಅಷ್ಟೇ, ನೀವು ಯಾವ ಪ್ರೈಸಲ್ಲಿ ಕೇಳಿದ್ರೆ ಆ ಪ್ರೈಸಲ್ಲಿ ನಾವು ಬಜೆಟ್ ಫ್ರೆಂಡ್ಲಿಯಾಗಿ ಕೂಡ ಮಾಡ್ಕೊಡ್ತೀವಿ. ರಿದಾ ಬೋಟಿಗೆ ವಿಸಿಟ್ ಮಾಡಿ ಎಲ್ಲರೂ. Thank you.
Madam, ಈಗ ಆರಂಭಿಕ ಏನಾದರೂ ಆಫರ್ಸ್ ಇದೆಯಾ?
ಹೌದು, ಇವತ್ತು ಒಂದು ದಿನ ಮಾತ್ರ ಅಂತ ಹೇಳ್ಬಿಟ್ಟು ಅಶ್ವಿನಿ ಮೇಡಮ್ ಬಂದಿದ್ರು ಮತ್ತೆ ವಿಶ್ವನಾಥ್ ಸರ್ ಅವ್ರು ಬಂದಿದ್ರು. 25% opening day offer ಅಂತ ಮಾಡಿದ್ದೀವಿ. ಪ್ಯೂರ್ ಕಾಂಜೀವರಂ ಮೇಲೆ ಫ್ಲಾಟ್ 25% ಇರುತ್ತೆ. ಬಟ್ ನೆಕ್ಸ್ಟ್ ಏನಿದ್ರು ಆಫರಬಲ್ ಪ್ರೈಸಲ್ಲೇ ಇರುತ್ತೆ. ಇವತ್ತು ಮಾತ್ರ ಎಕ್ಸ್ಟ್ರಾ ಡಿಸ್ಕೌಂಟ್ ಅಂತ ಮಾಡಿರ್ತೀವಿ. ನಮ್ಮ ಬೋಟಿಗೆ ಬಂದು ನೋಡ್ಬೋದು ನೀವು ಪ್ಯೂರ್ ಕಾಂಜೀವರಂ ಮೇಲೆ ಎಷ್ಟು ಡಿಸ್ಕೌಂಟ್ ಇದೆ ಅಂತ. ಹೊರಗಡೆಗಿಂತ ನಮ್ಮದು ತುಂಬ ತುಂಬ ಕಡಿಮೆ ಬೆಲೆಯಲ್ಲಿ ನಿಮಗೆ ಪ್ಯೂರ್ ಕಾಂಜೀವರಂ ಕೈಮಗ್ಗದಿಂದ ಸೀರೆಗಳನ್ನ ತಂದು ನಾವು ನೇಯಿಸಿ ಇಲ್ಲಿಗೆ ತಂದು ಮಾರ್ಕೊಡ್ತಾ ಇದೀವಿ ನೇರ ನೇಕಾರರಿಂದ ಅಂತ. ನೀವು ಬರ್ಬೋದು. ನಿಮಗೆ ಫ್ಯಾನ್ಸಿ ವೇರ್ ಇಂದ ಹಿಡಿದು, ಫ್ಯಾನ್ಸಿ ವೇರ್ ಬಂದು ನಾವು ಪ್ಲೈನ್ ತಗೊಂಡು ನಮ್ಮಲ್ಲಿ ಎಂಬ್ರಾಯ್ಡಿಂಗ್ ಮಾಡಿ ನಾವು ಸೇಲ್ ಮಾಡ್ತೀವಿ. ತುಂಬಾ ಜನ ಕಸ್ಟಮರ್ಸ್ ನನಗೆ ಸಪೋರ್ಟ್ ಮಾಡಿದ್ದಾರೆ, ಆನ್ಲೈನಲ್ಲಿ ಆಗಿರ್ಬೋದು, ಆಫ್ಲೈನಲ್ಲಿ ಆಗಿರ್ಬೋದು. ಸೊ ಹೊಸ ಕಸ್ಟಮರ್ಗೆ ನಾನು welcome ಮಾಡ್ತಾ ಇದ್ದೀನಿ.
ಸರ್, ಆನ್ಲೈನ್ ಅವೈಲಬಿಲಿಟಿ ಇದೆ ಮೇಡಮ್?
ಖಂಡಿತ, ಆನ್ಲೈನಲ್ಲಿ ಸ್ಯಾರಿ ಪರ್ಚೇಸ್ ಮಾಡ್ಬೋದು. ಸ್ಟಿಚಿಂಗ್ ಕೂಡ ಅಷ್ಟೇ, ನಿಮಗೆ ಹೊರಗಡೆಯಿಂದ ಕೂಡ ಕಳಿಸ್ಕೊಡ್ತಾರೆ. ಅವರಿಗೂ ನಾವು ಇದು ಪೋಸ್ಟಲ್ಲಿ ನಾವು ಅವ್ರಿಗೆ ಕೊರಿಯರ್ ಫೆಸಿಲಿಟಿ ಸಿಗುತ್ತೆ.
ಈಗ ಶೋರೂಮ್ಸ್ ಎಷ್ಟಿದೆ ಬೆಂಗಳೂರಲ್ಲಿ ನಿಮ್ಮದು?
ಒಂದೇ ಸರ್, ಒಂದೇ ಇರೋದ್ರಿಂದ ಬಟ್ ಯಲಹಂಕದಲ್ಲಿ ಮಾತ್ರ ಇರೋದು, ಬೇರೆ ಎಲ್ಲೂ ಬ್ರಾಂಚಸ್ ಇಲ್ಲ.